ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ ಅರಿಹಂತ್ ಸಹಕಾರಿ ಬ್ಯಾಂಕ್ ಪ್ರಸಕ್ತ ಸಾಲಿನಲ್ಲಿ 6.64 ಕೋಟಿ ನಿವ್ವಳ ಲಾಭ ಗಳಿಸಿದೆ. ಒಗ್ಗೂಡಿ ಕೆಲಸ ಮಾಡಿದರೆ ಸಹಕಾರಿ ಬ್ಯಾಂಕ್ನಲ್ಲಿ ಪ್ರಗತಿ ಸಾಧ್ಯ. ಅಧ್ಯಕ್ಷ ಬಿಬಿ ಚೌಗಲ. ಅರಿಹಂತ ಬ್ಯಾಂಕಿನ ಪ್ರಧಾನ ಕಾರ್ಯದರ್ಶಿ ಆನಂದ್ ಚೌಗಲ ಹಾಗೂ ಅಧ್ಯಕ್ಷ ಭರಮಪ್ಪ ಚೌಗಲ ಹುಲ್ಲೋಳಿಯ ಮುಖ್ಯ ಪ್ರಧಾನ ಕಚೇರಿಯಲ್ಲಿ ಇಂದು ಪತ್ರಿಕಾ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕ ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕ್ ಪ್ರಗತಿಯತ್ತ ಜನಸ್ನೇಹಿ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ ಎಂದು ಹೇಳಿದರು. ಮುಖ್ಯ ಪ್ರಧಾನ ಕಚೇರಿ ಸೇರಿ 10 ಶಾಖೆಗಳಿದ್ದು, ಬ್ಯಾಂಕಿನ ಒಟ್ಟು 16,600 ಜನ ಸದಸ್ಯರನ್ನು ಹೊಂದಿದ್ದು, ಪ್ರಸಕ್ತ ಸಾಲಿನಲ್ಲಿ 1646 ಕೋಟಿ ರೂಪಾಯಿ ವಹಿವಾಟು ನಡೆಸಿದ್ದು, ಗ್ರಾಹಕರಿಗೆ 193 ಕೋಟಿ ಸಾಲ ವಿತರಿಸಿದ್ದು, 254 ಕೋಟಿ ರೂಪಾಯಿ ಠೇವುಗಳಿವೆ. 85 ಕೋಟಿ ಗುಂತಾವಣಿಗಳಿದ್ದು, ಕಳೆದ ಆರ್ಥಿಕ ವರ್ಷದ 31 ಮಾರ್ಚ್ 2024ರವರೆಗೆ 6.64 ಕೋಟಿ ನಿವ್ವಳ ಲಾಭ ಗಳಿಸಿದೆ ಹಾಗೂ ಶೇಕಡ 99ರಷ್ಟು ಸಾಲ ವಸೂಲಾತಿಯಾಗಿದ್ದು, ಶೇಕಡ 25ರಷ್ಟು ಲಾಭಾಂಶ ವಿತರಿಸಲಾಗಿದ್ದು, ಸಹಕಾರಿ ಕ್ಷೇತ್ರದೊಂದಿಗೆ ಬ್ಯಾಂಕ್ ಶೈಕ್ಷಣಿಕ, ಸಾಮಾಜಿಕ, ಇತರ ರಂಗದಲ್ಲಿಯೂ ಅನನ್ಯ ಸೇವೆ ಸಲ್ಲಿಸಿದೆ ಎಂದು ಹೇಳಿದರು.
ಈ ಒಂದು ಗ್ರಾಮೀಣ ಭಾಗದ ಅಡಚಣೆಗಳನ್ನು ಅಥವಾ ಈ ಹಳ್ಳಿಗಾಡಿನ ಜನರಿಗೆ ಉಪಯೋಗ ಆಗೋ ದೃಷ್ಟಿಯಿಂದ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರ ಅಮೃತ ಹಸ್ತದಿಂದ ಒಂದು 10 ಬೈ 10 ಇರುವಂಥ ಒಂದು ಸಣ್ಣ ಕರಿ ಹಂಚಿನ ಮನೆಯಲ್ಲಿ ಸ್ಥಾಪನೆಗೊಂಡಿತು. ಇವತ್ತು ನಾವು 24 ವರ್ಷ ದಾಟಿ 25 ವರ್ಷದಲ್ಲಿದ್ದು ಒಂದು ಬೆಳ್ಳಿ ಹಬ್ಬ ಮಹೋತ್ಸವದಲ್ಲಿ ಸಹ ನಮ್ಮ ಸಹಕಾರಿಯು ಇದೆ ಅಂತ ಹೇಳ ಬಯಸುತ್ತೇನೆ. ನಮ್ಮ ಸಹಕಾರಿಯು ಮೊದಲು 300 ಜನರಿಂದ 200 ಷೇರ ಬಂಡವಾಳದೊಂದಿಗೆ ಪ್ರಾರಂಭವಾದ ಸಂಸ್ಥೆ. 300 ಸದಸ್ಯರಿಂದ 2 ಲಕ್ಷ ಷೇರು ಬಂಡವಾಳದಿಂದ ಪ್ರಾರಂಭವಾದ ಸಂಸ್ಥೆ ಇವತ್ತಿಗೆ ನಾವು ಒಂದು 16,600 ಸದಸ್ಯರನ್ನು ಹೊಂದಿರುತ್ತೇವೆ. ಅವರಿಂದ 1 ಕೋಟಿ 7 ಲಕ್ಷ ಷೇರು ಬಂಡವಾಳವನ್ನು ಪಾವತಿ ಮಾಡಿಕೊಂಡಿರುತ್ತೇವೆ. ನಮ್ಮ ಒಂದು ಕಾಯ್ದಿಟ್ಟ ನಿಧಿ ಹಾಗೂ ಇತರ ನಿಧಿಗಳು 31/3/24ಕ್ಕೆ 25 ಕೋಟಿ 59 ಲಕ್ಷ ಆಗಿರುತ್ತದೆ. ಅದೇ ರೀತಿ ಒಟ್ಟು ಠೇವುಗಳು 254 ಕೋಟಿ 30 ಲಕ್ಷ. ಅದೇ ರೀತಿ ಸದಸ್ಯರಿಗೆ ಸಾಲ ಹಂಚಿದ್ದು 193 ಕೋಟಿ 58 ಲಕ್ಷ.
ಗುಂತಾವಣಿಗಳು 85 ಕೋಟಿ 52 ಲಕ್ಷ, ಒಟ್ಟು ದುಡಿಯುವ ಬಂಡವಾಳ 280 ಕೋಟಿ 98 ಲಕ್ಷ, ಒಟ್ಟು ಒಂದು ವರ್ಷದ ವಹಿವಾಟು 1646 ಕೋಟಿ ಎಂದು ಹೆಮ್ಮೆಯಿಂದ ಹೇಳ್ಬೋದು. ಅದಲ್ಲದೆ ಇಷ್ಟೊಂದು ಅಂಕಿಅಂಶವನ್ನು ಹೊಂದಿ ಈ ವರ್ಷದ ಒಂದು ಲಾಭಾಂಶ ಲಾಭವನ್ನು ನಾವು 99% ಸಾಲ ವಸೂಲಾತಿ ಹಾಗೂ ಬಡ್ಡಿ ವಸೂಲಾತಿಯೊಂದಿಗೆ 6 ಕೋಟಿ 64 ಲಕ್ಷ ಲಾಭವನ್ನು ತಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ಬೋದು.
ಸುಮಾರು ಇದುವರೆಗೆ 25 ವರ್ಷ ತನ್ನ ಸತತ ಸೇವೆಯನ್ನು, ಆರ್ಥಿಕ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಸಂಸ್ಥೆಯು ರಾಜ್ಯ ಮಟ್ಟದಲ್ಲಿ ತನ್ನ ಬೆಳಕನ್ನು ಚೆಲ್ಲಿ, ನಮ್ಮ ಸ್ಟೇಟ್ ಫೆಡರೇಷನ್ ಕೂಡ ನಮ್ಮ ಕೆಲಸವನ್ನು ಗಮನಿಸಿ ಈಗಾಗಲೇ ನಮಗೆ ಮೂರು ಪ್ರಶಸ್ತಿಗಳನ್ನು ಕೊಟ್ಟು ನಮ್ಮ ಬೆನ್ನು ಚಪ್ಪರಿಸಿ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಕೂಡ ಮಾಡಿರ್ತಾರೆ. ಆದ್ಯುತಕವಾಗಿ ನಾವು ಪ್ರಥಮವಾಗಿ ಸಹಕಾರ ಶ್ರೀ, ಎರಡನೇದಾಗಿ ಆದರ್ಶ ಸಂಸ್ಥೆ ಪುರಸ್ಕಾರ ಮತ್ತು ಉತ್ತಮ ಸೌಹಾರ್ದ ಸಹಕಾರಿ ಪ್ರಶಸ್ತಿ ಅಂತಕ್ಕಂಥ ಮೂರು ಪ್ರಶಸ್ತಿಗಳನ್ನು ಕೊಟ್ಟ ನಮ್ಮನ್ನು ಸಮಾಜದಲ್ಲಿ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡ್ಕೊತ ಹೋಗಿರ್ತಕ್ಕಂಥ ನಮಗೆ ಪ್ರೋತ್ಸಾಹ ಕೊಟ್ಟದನ್ನು ನಾವು ಸ್ಮರಣೆ ಮಾಡ್ತೀವಿ. ಹಾಗೆಯೇ ಈ ನಮ್ಮ ಸಂಸ್ಥೆಗೆ ತೆರೆಮರೆಯಲ್ಲಿ ಅನೇಕ ಹಿರಿಯರು ಕೂಡ ನಮ್ಮ ಮಾರ್ಗದರ್ಶನ ಮಾಡಿದ್ದಾರೆ. ಅವರಲ್ಲಿ ನಮ್ಮ ರಮೇಶಣ್ಣ ಕತ್ತಿ ಆಗಿರ್ಬೋದು ಹಾಗೂ ಉಮೇಶಣ್ಣ ಅವರು ಕೂಡ ನಾವು ಈ ಸ್ಮರಣೆ ಮಾಡ್ತೇನೆ ಈ ಸಂದರ್ಭದಲ್ಲಿ. ಅವರು ಇಡೀ ಕತ್ತಿ ಮನೆತನದ ಎಲ್ಲ ಸಹೋದರರು ಕೂಡ ಯಾವತ್ತಿಗೂ ನಮ್ಮೊಂದಿಗೆ ಇದ್ದು ನಮ್ಮ ಸಕಲ ಎಲ್ಲ ಕೆಲಸಗಳ ಕಾರ್ಯಗಳಿಗೆ ಮಾರ್ಗದರ್ಶನ ಕೊಡ್ತಾ ನಮ್ಮ ಸಂಸ್ಥೆಯ ಬೆಳವಣಿಗೆ ಆಗಲಿಕ್ಕೆ ಅವರು ಕೂಡ ಅವರ ಕಾರ್ಯಕರ್ತರಲ್ಲಿ ಅವರೊಬ್ಬರು ಕೂಡ ಹಿರಿಯರಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಣೆ ಮಾಡ್ತೀನಿ. ಪ್ರಧಾನ ಕಚೇರಿ ಎಲ್ಲ ಆಡಳಿತ ಮಂಡಳಿಯವರು ಅತ್ಯಂತ ನಿಷ್ಠೆ ಮತ್ತು ಒಳ್ಳೆಯ ದಕ್ಷತೆಯಿಂದ ಮತ್ತು ಸತತವಾಗಿ ಅವಿರತವಾಗಿ ಈ ಸಂಸ್ಥೆಗಾಗಿ ಶ್ರಮಪಟ್ಟು ತಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ನಡೀತಕ್ಕಂಥ ಹೊಸ ಹೊಸ ಆಲೋಚನೆಗಳನ್ನು ಅಲ್ಲಿ ಬೇರೆ ಸಂಸ್ಥೆಗಳಿಂದ ತೆಗೆದುಕೊಂಡು ನಮ್ಮ ಸಂಸ್ಥೆಯಲ್ಲಿ ಅದು ಇಲ್ಲಿ ಅದರ ಮಾರ್ಗದರ್ಶನ ಮಾಡುವ ಮೂಲಕವಾಗಲಿ, ಜೊತೆಗೆ ನಮ್ಮ ಆನಂದ್ ಚೌಗಲಾರವರ ನೇತೃತ್ವದಲ್ಲಿ ನಡೀತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಭಾಳ ಪ್ರಾಮಾಣಿಕದಿಂದ ಮತ್ತು ದಕ್ಷತೆಯಿಂದ ಸಮಯಕ್ಕೆ ಮಹತ್ವ ಕೊಡದೆ ಹೆಚ್ಚು ಸಮಯವನ್ನು ಸಂಸ್ಥೆಗೆ ತಮ್ಮ ಸೇವೆಯನ್ನು ಇಲ್ಲಿ ಸಲ್ಲಿಸಾರ ಅಂತ ಹೇಳಿಕೆ ನಮ್ಮ ಆಡಳಿತ ಮಂಡಳಿಯಿಂದ ಕೂಡ ನಾವು ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಸಂದರ್ಭ.
ರಾಮಗೌಡ ಪಾಟೀಲ್, Prajarajya Kannada News, ಹುಲ್ಲೋಳಿ.